ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಈಗ ನಾವು ನೆಕ್ಸ್ಟ್ ವಿಡಿಯೋಗೆ ಬಂದಾಯಿತು. ಇವತ್ತು ನಾವು ಅಶ್ವಗಂಧದಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ಒಂದು ಆಯುರ್ವೇದಿಕ ಮೂಲಿಕೆ ಅಂತ ಹೇಳಬಹುದು. ನಮ್ಮ ಇಂಡಿಯಾದಲ್ಲಿ ಆಯುರ್ವೇದಿಕ್ಗೆ ಎತ್ತದ ಕೈ ಅಂತ ಹೇಳಬಹುದು. ಮತ್ತು ನಾವು ಇಂಡಿಯಾದಲ್ಲಿ ಹೆಚ್ಚಾಗಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಗಿರಬಹುದು, ಮತ್ತು ಹೋಮಿಯೋಪತಿ ಆಗಿರಬಹುದು, ಮನೆ ಮದ್ದು ಅಂತಲೇ ತುಂಬಾ ಫೇಮಸ್ ಆಗಿದ್ದೀವಿ. ಸೊ ಅದರಲ್ಲಿ ಇವತ್ತು ನಾವು ಅಶ್ವಗಂಧನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅಶ್ವಗಂಧದ ಬಗ್ಗೆ ಏನಂತಂತ ಹೇಳೋದಾದರೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳ್ಕೊಳ್ಳೋಣ. ಮತ್ತು ಅದನ್ನು ನಾವು ಬಳಸೋದ್ರಿಂದ ನಮ್ಮ ದೇಹಕ್ಕೆ ಏನೇನು ಲಾಭ ಸಿಗುತ್ತೆ, ನಿಜಕ್ಕೂ ಇವೆಲ್ಲ ವರ್ಕ್ ಆಗುತ್ತಾ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಕೊನೆಯವರೆಗೂ ವಿಡಿಯೋನ ನೋಡಿ, ಒಂದು ಲೈಕ್ ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಕ್ವಶನ್ಸ್ ಏನಾದರೂ ಇದ್ದರೆ, ನಿಮಗೆ ಇನ್ನೂ ಏನಾದರೂ ಅಂಶಗಳು ಬೇಕಿತ್ತು ಅಂತ ಕೇಳೋದಾದರೆ ಕಮೆಂಟ್ ಮಾಡಬಹುದು. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಇದರಿಂದ ಆಗುವಂತಹ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಬೇಕು, ಓಕೆನಾ? ಹಾಗಿದ್ದರೆ ಅಶ್ವಗಂಧವನ್ನು ಬಳಸ್ತಾ ಬಂದರೆ ನಮ್ಮ ದೇಹಕ್ಕೆ ಏನು ಲಾಭ ಸಿಗುತ್ತೆ? ಮೊದಲನೇದಾಗಿ ಮಾನಸಿಕ ಒತ್ತಡ ಆಗಿರಬಹುದು ಅಥವಾ ಖಿನ್ನತೆ, ಈ ಥರ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಪ್ರತಿನಿತ್ಯ ಅಶ್ವಗಂಧವನ್ನು ನೀವು ಬಳಸುವಂಥ ಆಹಾರದಲ್ಲಾಗಿರಬಹುದು, ಹಾಗೇನಾದರೂ ಆಗಿರಬಹುದು, ತಗೊಳ್ತಾ ಬಂದರೆ ಗುಡ್ ರಿಸಲ್ಟನ್ನು ಕಾಣಬಹುದು. ಸೊ ನೀವು ಮಾಡುವಂತಹ ಕೆಲಸದಲ್ಲಿ ತುಂಬ ಎಫಿಷಿಯೆಂಟಾಗಿ ವರ್ಕ್ ಮಾಡಿ ಸಕ್ಸಸ್ ಏನೋ ಕಾಣ್ತೀರ, ಬಟ್ ನಿಮ್ಮ ದೇಹದಲ್ಲಿ ಆಗುವಂತಹ ಕೆಲವೊಂದು ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಕೂಡ ಬೇಕಾಗತ್ತೆ. ಕೆಲಸದಲ್ಲಿ ಎಷ್ಟು ಪರ್ಫೆಕ್ಟ್ ಇರ್ತೀರೋ ಅದೇ ರೀತಿ ನಮ್ಮ ದೇಹವನ್ನು ಕೂಡ ಪರ್ಫೆಕ್ಟಾಗಿ ಇಟ್ಕೋಬೇಕಾಗತ್ತಲ್ವ. ಹೆಲ್ದಿಯಾಗಿದ್ರೆ ತಾನೇ ನಾವು ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ. ಸೊ ಆದಷ್ಟು ನಮ್ಮ ಹೆಲ್ತ್ ಬಗ್ಗೆನೂ ಕಾನ್ಷಿಯಸ್ ಮಾಡಬೇಕು, ಮತ್ತು ಕೆಲಸದಲ್ಲೂ ಕೂಡ ಅಷ್ಟೇ ಕಾನ್ಫಿಡೆನ್ಸಾಗಿ ವರ್ಕ್ ಮಾಡಬೇಕು ಅಂತಂದರೆ ನಾವು ಚೆನ್ನಾಗಿರಬೇಕು, ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರಬೇಕು. ಸೊ ಅಶ್ವಗಂಧ ಗಿಡಮೂಲಿಕೆ ಆಗಿರೋದ್ರಿಂದ ಮತ್ತು ಇದು ಆಯುರ್ವೇದಿಕ್ ಪದ್ಧತಿಯನ್ನು ಫಾಲೋ ಮಾಡೋದ್ರಿಂದ ನಾವು ಪ್ರತಿನಿತ್ಯ ಅದನ್ನು ಬಳಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಆಗಲೇ ಹೇಳಿದೆ ಅಲ್ವಾ, ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತ ಹೇಳೋದಾದರೆ, ಅಶ್ವಗಂಧಕ್ಕೆ ಏನಕ್ಕೆ ಅಶ್ವಗಂಧ ಅಂತ ಕರಿತೀವಿ ಅಂತ ಹೇಳೋದಾದರೆ, ಅದನ್ನು ಸ್ಮೆಲ್ ಮಾಡಿದಾಗ ಅಥವಾ ಅದರ ಫ್ರೇಗ್ರೆನ್ಸ್ ಹೇಗಿರುತ್ತೆ ಅಂತ ಹೇಳೋದಾದರೆ, ಕುದುರೆಯ ಮೂತ್ರದ ಸ್ಮೆಲ್ ಬರುತ್ತೆ. ಸೊ ಅದಕ್ಕೆ ಕಂಪ್ಯಾರಿಟಿವ್ಲಿ ಹೇಳೋದ್ರಿಂದ ಅಶ್ವಗಂಧ ಆ ಸ್ಮೆಲ್ ಇರುತ್ತಲ್ಲ, ಅದಕ್ಕೆ ಅಶ್ವಗಂಧ ಅಂತ ಕರೀತಾರೆ. ಸೊ ಕುದುರೆಯ ಮೂತ್ರದ ಸ್ಮೆಲ್ ಕಂಪ್ಯಾರಿಟಿವ್ಲಿ ಎರಡೂ ಒಂದೇ ಥರ ಇರೋದ್ರಿಂದ ಅದಕ್ಕೆ ಅಶ್ವಗಂಧ ಅಂತ ಕರೀತಾರೆ. ಇನ್ನು ಎರಡನೇ ಲಾಭ ಏನು ಅಂತ ಹೇಳೋದಾದರೆ, ಔಷಧಿ ಗುಣ ಅಂತ ಇದೆ ಅಂತ ಆಗಲೇ ಹೇಳಿದೆ ಅಲ್ವಾ. ಸೊ ಔಷಧಿ ಗುಣ ಇರೋದ್ರಿಂದಾನೇ ನಾವು ಹೆಚ್ಚಾಗಿ ಅದನ್ನು ಬಳಸ್ತೀವಿ. ಸೊ ನೀವು ಎಲ್ಲೇ ಹೋದ್ರೂ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೋತೀನಿ ಅಂತಂದರೆ ಕೆಲವೊಂದು ನಾನು ಹೇಳ್ತಾ ಇರುವಂತಹ ಕೆಲವೊಂದು ಅಂಶಗಳಾಗಿರಬಹುದು, ಮೆಡಿಸಿನ್ಗಳಾಗಿರಬಹುದು, ನಾವು ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲಿ ಕಾಣ್ತೀವಿ. ಸೊ ಅದರಲ್ಲಿ ಅಶ್ವಗಂಧ ಕೂಡ ಒಂದು. ಅಶ್ವಗಂಧನ ನೀವು ಅಲ್ಲೇ ಹೋಗಿ ತೊಗೋಬೇಕಂತ ಏನಿಲ್ಲ, ನಿಮ್ಮ ಮನೆಗೂ ತಂದು ನೀವು ಅದನ್ನು ಡೈಲಿ ಯೂಸ್ ಮಾಡ್ತಾ ಬಂದರೆ ಗುಡ್ ರಿಸಲ್ಟ್ನ ಕಾಣಬಹುದು.
ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುವಂತಹ ಕೆಪಾಸಿಟಿ ಈ ಅಶ್ವಗಂಧಕ್ಕೆ ಇದೆ. ಸೊ ಆದಷ್ಟು ಪ್ರತಿನಿತ್ಯ ನೀವು ಅಶ್ವಗಂಧವನ್ನು ಬಳಸ್ತಾ ಬಂದರೆ ದೇಹದಲ್ಲಿ ಇಮ್ಯುನಿಟಿ ಪ್ರಮಾಣ ಇನ್ಕ್ರೀಸ್ ಆಗುತ್ತೆ. ಸೊ ಯಾವುದೇ ರೀತಿಯ ಸೋಂಕಾಗಿರಬಹುದು, ಸಣ್ಣ ಪುಟ್ಟ ಕಾಯಿಲೆಗಳಾದಂತಹ ಜ್ವರ, ನೆಗಡಿ, ಕೆಮ್ಮು ಈ ಥರ ಏನಾದರೂ ಪದೇ ಪದೇ ಬರ್ತಾ ಇದ್ದರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡಿಕೊಂಡ್ರೆ ನಿಮಗೆ ಬೇಗ ಆ ಜ್ವರ, ನೆಗಡಿ, ಸೋಂಕನ್ನು ಹತ್ತಿರ ಬರೋದಕ್ಕೂ ಬಿಡೋದಿಲ್ಲ. ಅದ್ರ ಜೊತೆಗೆ ನಾವು ಹೆಲ್ದಿಯಾಗಿರಬಹುದು. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಓಕೆ, ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ನಾವು ಅಶ್ವಗಂಧವನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ ಕ್ಯಾನ್ಸರ್ನ ನಿವಾರಣೆ ಮಾಡುತ್ತೆ. ತುಂಬ ಬಗೆಯ ಕ್ಯಾನ್ಸರ್ನ ನಿವಾರಣೆ ಮಾಡುವಂತಹ ಶಕ್ತಿ ಈ ಅಶ್ವಗಂಧಕ್ಕೆ ಇದೆ. ಸೊ ಸೈನ್ಸೇ ಒಪ್ಕೊಳ್ತಾ ಇದೆ, ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಅಶ್ವಗಂಧವನ್ನು ಬಳಸ್ತಾ ಬಂದರೆ ಯಾವುದೇ ರೀತಿಯ ಕ್ಯಾನ್ಸರ್ ಇದ್ದರೂ ಅದನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇದಕ್ಕೆ ಇದೆ ಅಂತ. ಸೊ ಅವ್ರು ಬಳಸುವಂತಹ ಮೆಡಿಸನ್ನಲ್ಲೂ ಅಶ್ವಗಂಧನ ಮಿಕ್ಸ್ ಮಾಡಿ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಇನ್ಫಾರ್ಮೇಷನ್ ಇದೆ. ಇದಲ್ಲದೆ ನಾವು ಮೆದುಳಿಗೆ ಸಂಬಂಧಿತ ಕಾಯಿಲೆಗಳನ್ನು ನಿವಾರಣೆ ಮಾಡುವಂಥ ಶಕ್ತಿಯನ್ನು ಅಶ್ವಗಂಧದಿಂದ ಪಡ್ಕೋಬಹುದು. ಹೌದು, ಎಸ್, ನಮಗೆ ದೇಹದಲ್ಲಿರುವಂತಹ ನರಗಳ ಸಮಸ್ಯೆ ಆಗಿರಬಹುದು, ಮೆದುಳಿನ ಸಮಸ್ಯೆ ಆಗಿರಬಹುದು, ನಿಮಗೇನಾದರೂ ವಯಸ್ಸಾದ ನಂತರ ಕಾಣಿಸ್ಕೊಳ್ಳುವಂಥ ಮೆಮೊರಿ ಪವರ್ ಲಾಸು ಅತಿ ಶೀಘ್ರದಲ್ಲೇ ಬಂದಿದ್ದರೆ ಅದನ್ನು ಕೂಡ ನಾವು IQ power ಆಗಿರಬಹುದು ಮತ್ತು ಗ್ರಾಸ್ಪಿಂಗ್ ಪವರ್ ಇದನ್ನೆಲ್ಲ ಇನ್ಕ್ರೀಸ್ ಮಾಡ್ಕೋಬಹುದು ಅಶ್ವಗಂಧವನ್ನು ಬಳಸ್ತಾ ಬಂದರೆ. ಸೊ ಆದಷ್ಟು ಮಕ್ಕಳಿಗೆ ಅಶ್ವಗಂಧವನ್ನು ಹೇಗಾದರೂ ಮಾಡಿ ಅವ್ರ ದೇಹಕ್ಕೆ ಸೇರೋ ಹಾಗೆ ನೀವು ಮಾಡಬೇಕಾಗತ್ತೆ. ಸೊ ಅವ್ರಿಗೂ ಕೂಡ ಮೆದುಳಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬಹುದು ಮತ್ತು ಹೆಲ್ದಿಯಾಗಿರಬಹುದು. ಇನ್ನು ಗಾಯ ಏನಾದರೂ ಆಗಿದ್ದರೆ ಅಥವಾ ಬಿದ್ದ ಗಾಯ ಆಗಿರಬಹುದು, ಸುಟ್ಟ ಗಾಯ ಆಗಿರಬಹುದು, ಅದಕ್ಕೆ ಅಶ್ವಗಂಧವನ್ನು ನೀವು ಅಪ್ಲೈ ಮಾಡೋದ್ರಿಂದ ಗಾಯ ಕೂಡ ಶೀಘ್ರವಾಗಿ ಮಾಗುತ್ತೆ ಮತ್ತು ಸುಟ್ಟ ಗಾಯ ಕೂಡ ಅಷ್ಟೇ ಬೇಗ ಒಣಗೋದಕ್ಕೆ ಅಥವಾ ಕ್ಯೂರ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಇನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಾಗಿ ಸ್ಟ್ರೈನ್ನಿಂದ, ವರ್ಕ್ ಪ್ರೆಷರ್ನಿಂದ ಅಥವಾ ತುಂಬ ಸುತ್ತಾಡಿ ಎಷ್ಟೇ ಕೆಲಸ ಮಾಡಿದರೂ ನಿದ್ರೆ ಬರಲ್ಲ ಅಂತ ಹೇಳ್ತಾರೆ. ಬಾಡಿ ಪೇಯ್ನ್ ಆಗಿರಬಹುದು, ತುಂಬ ಸ್ಟ್ರೆಸ್ಸಿಂದ ಆಗಿರಬಹುದು, ನಿದ್ರೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳೋದಾದರೆ ನಿದ್ರಾಹೀನತೆ ಸಮಸ್ಯೆಯಿಂದ ಕೂಡ ದೂರ ಆಗಬಹುದು. ಹೇಗಪ್ಪ ಅಂತಂದರೆ ಅಶ್ವಗಂಧವನ್ನು ಬಳಸೋದ್ರಿಂದ. ಸೊ ಪ್ರತಿನಿತ್ಯ ಸುಖಕರವಾದ ನಿದ್ದೆಯನ್ನು ಬರ್ಸ್ಕೋಬೇಕಂದ್ರೆ ನೀವು ಅಶ್ವಗಂಧವನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಸೊ ಈ ಅಶ್ವಗಂಧ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ತಾ ಇದೆ ಅಂತಂದರೆ ಹೃದಯದ ಕೇರಿಂಗ್ ಮಾಡುತ್ತೆ ಮತ್ತು ನಮ್ಮ ನಿದ್ರಾಹೀನತೆ ಸಮಸ್ಯೆಯಿಂದ ಕೂಡ ದೂರ ಆಗಬಹುದು. ಪ್ರತಿನಿತ್ಯ ಮಲಗಬೇಕಾದ್ರೆ ನೀವು ಒಂದು ಲೋಟಕ್ಕೆ ಅಶ್ವಗಂಧ, ಒಂದು ಕಾಲು ಚಮಚದಷ್ಟು ಅಶ್ವಗಂಧವನ್ನು ಹಾಕಿ ಅಶ್ವಗಂಧದ ಪುಡಿಯನ್ನು ಬಳಸಬೇಕು. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡ್ದಾದ ನಂತರ ಒಂದು ಸ್ವಲ್ಪ ವಾಕ್ ಮಾಡಿ, ವಾಕ್ ಮಾಡಾದ್ಮೇಲೆ ನಿದ್ದೆ ಮಾಡಿ, 100% ನಿದ್ದೆನೂ ಬರುತ್ತೆ. ಇದು ವರ್ಕ್ ಆಗುತ್ತೆ, I am sure. So ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ, ಹೃದಯದ ಕೇರಿಂಗನ್ನು ಮಾಡುತ್ತೆ ಮತ್ತು ನಿದ್ರಾಹೀನತೆ ಸಮಸ್ಯೆಯಿಂದ ದೂರಗೊಳಿಸುತ್ತೆ, ಚರ್ಮದ ಸಮಸ್ಯೆಯನ್ನು ಕೂಡ ದೂರಗೊಳಿಸುತ್ತೆ. ಇದರ ಜೊತೆಗೆ ಇನ್ನೇನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ ಪುರುಷರಲ್ಲಿ ಲೈಂಗಿಕ ಸಮಸ್ಯೆ ಏನಾದರೂ ಕಂಡು ಬಂದಿದ್ದಲ್ಲಿ ಅದಕ್ಕೂ ಕೂಡ ಸೊಲ್ಯೂಷನನ್ನು ಪಡ್ಕೋಬಹುದು ಅಶ್ವಗಂಧವನ್ನು ಬಳಸ್ತಾ ಬಂದರೆ. ಮತ್ತು ನಮ್ಮ ತ್ವಚೆಯ ಕಾಂತಿಯನ್ನು ಅಥವಾ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಇನ್ನಷ್ಟು ಗ್ಲೋನೆಸ್ ಬೇಕು, ನನಗೆ ಪಿಂಪಲ್ ಮಾರ್ಕ್ಸ್ ಹೋಗಬೇಕು, ಮತ್ತು ಡಾರ್ಕ್ ಸರ್ಕಲ್ ಹೋಗಲಿ ದೇವರೇ, ಏನೇನೋ ಹರಕೆಗಳೆಲ್ಲ ಪಡ್ತಾ ಇರ್ತಾರೆ ಪಾಪ, ಅವ್ರದ್ದು ಪ್ರಾಬ್ಲಮ್ ಅದಿರುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಕೂಡ ನಮಗೆ ಸ್ಕಿನ್ ಪ್ರಾಬ್ಲಮ್ಸ್ ಆಗಬಹುದು, ಮೊಡವೆಗಳು ಬರೋದಾಗಿರಬಹುದು, ಮತ್ತು ಮಾರ್ಕ್ಗಳು ಯಾವುದೇ ಗಾಯ ಆದರೂ ಮಾರ್ಕ್ ಹೋಗದೇ ಇರೋ ರೀತಿಯಾಗಿರಬಹುದು. ಇದಕ್ಕೆಲ್ಲ ಅಶ್ವಗಂಧ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಆದಷ್ಟು ಪ್ರತಿನಿತ್ಯ ಅಶ್ವಗಂಧವನ್ನು ಅರಿಶಿನ ಜೊತೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತಾ ಬಂದರೆ ಸ್ಕಿನ್ ಕೇರ್ನ ಮಾಡ್ಕೋಬಹುದು, ಮತ್ತು ನಿಮ್ಮ ಸ್ಕಿನ್ ಬೇಗ ಗ್ಲೋ ಆಗುತ್ತೆ, ಪಿಂಪಲ್ ಮಾರ್ಕ್ಸ್ ಕೂಡ ಹೋಗುತ್ತೆ. ಇನ್ನು ನಮ್ಮ ಕೂದಲಿನ ಆರೋಗ್ಯವನ್ನು ಕೂಡ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಪ್ರತಿನಿತ್ಯ ಅಶ್ವಗಂಧವನ್ನು ಬಳಸೋದು ತುಂಬಾ ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತೆ. ಮತ್ತು ನರಕೋಶಗಳ ಅಥವಾ ನರವ್ಯೂಹವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಅಶ್ವಗಂಧ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಂತ ಹೇಳಬಹುದು. ನಮ್ಮ ದೇಹದ ಎಲ್ಲ ನರಗಳನ್ನು ಸಂರಕ್ಷಣೆಯಾಗಿ ನೋಡ್ಕೋಬೇಕಂತಂದರೆ, ಸುರಕ್ಷಿತವಾಗಿ ನೋಡ್ಕೋಬೇಕಂತಂದರೆ ಪ್ರತಿನಿತ್ಯ ಅಶ್ವಗಂಧವನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಮತ್ತು ಅದರಲ್ಲಿರುವಂತಹ ಕೆಲವೊಂದು ನಮಗೆ ಸೊಲ್ಯೂಷನ್ ಏನಪ್ಪ ಅಂತ ಹೇಳೋದಾದರೆ, ಪುರುಷರಿಗಾಗಿರಬಹುದು ಅಥವಾ ಮಹಿಳೆಯರಿಗಾಗಿರಬಹುದು, ಲೈಂಗಿಕ ಸಮಸ್ಯೆಯಿಂದ ದೂರ ಇಡೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಮತ್ತು ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳನ್ನು ಹೊರಹಾಕೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಶ್ವಗಂಧದಲ್ಲಿರುವಂತಹ ಆ ಕೆಲವೊಂದು ಅಂಶಗಳು ಆ ಪಾತ್ರವನ್ನು ವಹಿಸ್ಕೊಳ್ಳುತ್ತೆ. ಸೊ ನಾವು ಹೆಲ್ದಿಯಾಗಿರ್ಬೇಕಂದ್ರೆ ಪ್ರತಿಯೊಂದು ಗಿಡಮೂಲಿಕೆ ಆಗಿರಬಹುದು, ಹಣ್ಣು, ತರಕಾರಿ, ಸೊಪ್ಪು ಎಲ್ಲ ಕಾಳುಗಳನ್ನು ಎಲ್ಲನೂ ತಿನ್ನಬೇಕಾಗುತ್ತೆ. ಸೊ ಇರುವಂತಹ ಸೋರ್ಸನ್ನು ಬಳಸ್ಕೊಂಡು ನಾವು ಹೆಲ್ದಿಯಾಗಿರೋದಕ್ಕೆ ಟ್ರೈ ಮಾಡುವ. ಸೊ ಇನ್ನು ಇದನ್ನು ಬಿಟ್ಟರೆ ಇನ್ನೇನಪ್ಪ ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಮಧುಮೇಹಿಗಳು ಈ ಅಶ್ವಗಂಧವನ್ನು ಬಳಸೋದ್ರಿಂದ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ರಕ್ತಕ್ಕೆ ಸೇರುವಂತಹ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡುತ್ತೆ ಮತ್ತು ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ಒಂದು ಬೆಸ್ಟ್ ಮೆಡಿಸನ್ ಅಂತಲೇ ಹೇಳ್ಬೋದು. ಸೊ ಈಗ ಹೇಳೋ ಪ್ರಕಾರ ಮಧುಮೇಹಿಗಳು ಕೂಡ ಆರಾಮಾಗಿ ಇದನ್ನು ತಗೋಬಹುದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಮತ್ತು ನಿಮ್ಗೇನಾದರೂ ಅದರಿಂದ ಡಿಪ್ರೆಸ್ ಆಗ್ತಾಯಿದ್ರೆ, ಶುಗರ್ ಬಂದ್ಬಿಟ್ಟಿದೆಯಲ್ಲಪ್ಪ ಏನಪ್ಪ ಮಾಡೋದು, ತುಂಬಾ ಕಷ್ಟ ಆಗುತ್ತೆ, ಇನ್ನು ಮುಂದೆ ಅದನ್ನು ಕ್ಯೂರೇ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ತುಂಬ ಡಿಪ್ರೆಸ್ ಆಗಬೇಡಿ. ಸೊ ಆ ಡಿಪ್ರೆಸ್ಗೂ ಕೂಡ ಅಶ್ವಗಂಧ ಬೆಸ್ಟ್ ಸೊಲ್ಯೂಷನನ್ನು ಕೊಡುತ್ತೆ ಅಂತ ಹೇಳ್ಬೋದು. ಸೊ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ನೀವು ಅಶ್ವಗಂಧವನ್ನು ಬಳಸ್ತಾ ಬಂದರೆ ದೊಡ್ಡ ಕ್ಯಾನ್ಸರ್ನೇ ನಿವಾರಣೆ ಮಾಡುವಂತಹ ಶಕ್ತಿ ಇದಕ್ಕೆ ಇರೋದ್ರಿಂದ ಇವೆಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಏನೂ ಆಗೋದಿಲ್ಲ. ಸೊ ಪ್ರತಿನಿತ್ಯ ಅಶ್ವಗಂಧವನ್ನು ಬಳಸೋದಕ್ಕೆ ಟ್ರೈ ಮಾಡಿ, ಗುಡ್ ರಿಸಲ್ಟ್ನ ಬೇಗ ಕಾಣಬಹುದು. ಈಗ ಫ್ಲೋನಲ್ಲಿ ಹೇಳಿದೆ ಏನಪ್ಪ ಅಂತಂದರೆ, ಕ್ಯಾನ್ಸರ್ನ ನಿವಾರಣೆ ಮಾಡುವಂತಹ ಶಕ್ತಿ ಈ ಅಶ್ವಗಂಧಕ್ಕೆ ಇದೆ ಅಂತೆ. ಹಾಗಾದರೆ ಯಾವ ಯಾವ ಕ್ಯಾನ್ಸರ್ಗೆ ನಿವಾರಣೆಯನ್ನು ಕೊಡುತ್ತೆ ಅಂತ ಹೇಳೋದಾದರೆ, ಸ್ತನ ಕ್ಯಾನ್ಸರ್ ಆಗಿರಬಹುದು, ಮೆದುಳಿನ ಕ್ಯಾನ್ಸರ್ ಆಗಿರಬಹುದು, ಹೊಟ್ಟೆಯಲ್ಲಿ ಕರುಳಿನ ಕ್ಯಾನ್ಸರ್ ಆಗಿರಬಹುದು, ಮತ್ತು ಇನ್ನಿತರ ಅಂಡಾಶಯಗಳ ತೊಂದರೆ ಆಗಿರಬಹುದು. ಈ ಥರ ಎಲ್ಲ ಸಮಸ್ಯೆಗಳಿಗೂ ಕೂಡ ಅಶ್ವಗಂಧವನ್ನು ನಾವು ಬಳಸ್ತಾ ಬಂದರೆ ಸೊಲ್ಯೂಷನನ್ನು ಈಸಿಯಾಗಿ ಪಡಿಬಹುದು.
ಸೊ ಇದು ಬಿಟ್ಟರೆ ಇನ್ನೇನು ಲಾಭ ಸಿಗುತ್ತೆ ನಮಗೆ ಈ ಅಶ್ವಗಂಧವನ್ನು ಬಳಸ್ತಾ ಬಂದರೆ ಅಂತ ಹೇಳೋದಾದರೆ, ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳಿದೆ, ಮತ್ತು ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡುವಂತಹ ಮುಖ್ಯವಾದ ಪಾತ್ರವನ್ನು ವಹಿಸ್ಕೊಳ್ಳುತ್ತೆ. ಸೊ ಈಗೆಲ್ಲ ಜಂಕ್ ಫುಡ್, ಸ್ಟ್ರೀಟ್ ಫುಡ್ ಅದು ಇದು ಅಂತೆಲ್ಲ ತಿಂದು ತುಂಬ ಫ್ಯಾಟ್ ಆಗಿರ್ತೀವಿ. ಸೊ ಡಯಟ್ ಮಾಡಿದ್ರೂ ಸಣ್ಣ ಆಗ್ತಿಲ್ಲ, ಜಿಮ್, ವರ್ಕೌಟ್, ಯೋಗ ಏನು ಮಾಡಿದ್ರೂ ಸಣ್ಣ ಆಗ್ತಿಲ್ಲ ಅಂತ ಹೇಳೋದಾದರೆ, ನೀವು ಅಶ್ವಗಂಧವನ್ನು ನೀವು ಬಳಸುವಂಥ ಆಹಾರದಲ್ಲಿ ಅಶ್ವಗಂಧವನ್ನು ಬಳಸ್ತಾ ಬನ್ನಿ, ಬೇಗ ಸಣ್ಣ ಆಗಬಹುದು. ಮತ್ತು ನೀವು ಸ್ಟ್ರಾಂಗ್ ಆಗು ಇರಬೇಕಲ್ಲ, ಸೊ ಇಮ್ಯುನಿಟಿ ಪ್ರಮಾಣವನ್ನು ಕೂಡ ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಕೊನೆಯ ಲಾಭ ಏನಪ್ಪ ಅಶ್ವಗಂಧವನ್ನು ಬಳಸ್ತಾ ಬಂದರೆ ಅಂತ ಹೇಳೋದಾದರೆ, ದೇಹದಲ್ಲಿ ಉರಿಯೂತದ ಸಮಸ್ಯೆ ಏನಾದರೂ ಇದ್ದರೆ, ಅದರಿಂದ ನೀವು ಬಳಲ್ತಾ ಇದ್ದರೆ ಪ್ರತಿನಿತ್ಯ ಅಶ್ವಗಂಧವನ್ನು ಬಳಸ್ತಾ ಬಂದರೆ ಉರಿಯೂತದ ಸಮಸ್ಯೆಯನ್ನು ಕೂಡ ದೂರ ಮಾಡ್ಕೋಬಹುದು. ಹೃದಯದ ಕೇರಿಂಗ್ ಕೂಡ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ಆಗಲೇ ಹೇಳಿದೆ. ಸೊ ಫೈನಲಿ ನರವ್ಯೂಹ ಚೆನ್ನಾಗಿರುತ್ತೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಕೊಲೆಸ್ಟ್ರಾಲ್ ಸಮಸ್ಯೆ ಇರೋದಿಲ್ಲ ಅಂತ ಎಲ್ಲನೂ ತೊಗೊಂಡ್ರೆ ಹೃದಯದ ಕೇರಿಂಗನ್ನು ತುಂಬ ಅದ್ಭುತವಾಗಿ ಅಶ್ವಗಂಧ ನೋಡ್ಕೊಳ್ಳುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ತಾ ಇದೆ ಅಂತಲೂ ಕೂಡ ಹಾರ್ಟ್ ಚೆನ್ನಾಗಿರುತ್ತೆ ಅಂತ ಅರ್ಥ. ಕೊಲೆಸ್ಟ್ರಾಲ್ ಕಮ್ಮಿ ಆಗಿದೆ ಅಂತ ಅಂದರೂ ಕೂಡ ಹಾರ್ಟ್ ಕೇರಿಂಗ್ ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ. ಸೊ ಇಷ್ಟೆಲ್ಲ ಲಾಭ ಇದೆ ಅಶ್ವಗಂಧ ಅಂತಂದರೆ ನಾವು ಬರೀ ಅಡ್ವರ್ಟೈಸ್ಮೆಂಟಲ್ಲಿ ಕೇಳಿದ್ವಿ ಅಷ್ಟೇ, ಅಷ್ಟಾಗಿ ಯಾರೂ ಹೆಚ್ಚಾಗಿ ಯೂಸ್ ಮಾಡೋದಿಲ್ಲ. ಸೊ ಈಗ ತಿಳ್ಕೊಂಡಿದ್ದೀವಲ್ವಾ, ಇನ್ನೂ ಹೆಚ್ಚಾಗಿ ಬಳಸೋದಕ್ಕೆ ಟ್ರೈ ಮಾಡಿ. ಪ್ರತಿನಿತ್ಯ ಅಶ್ವಗಂಧವನ್ನು ಬಳಸಿ ಹೆಲ್ದಿಯಾಗಿ ಇರಬಹುದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಇದರಿಂದ ಆಗುವಂಥ ಉಪಯೋಗಗಳನ್ನ ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ.